ಧ್ಯಾನ ಮಾಡುವಾಗ ಆಲೋಚನೆಗಳು ಬಂದರೆ ಏನು ಮಾಡಬೇಕು ಎಂಬ ಪ್ರಶ್ನೆಗೆ ಉತ್ತರ, ಈಗ ಮನೆಗೆ ಯಾರಾದರೂ ನೆಂಟರು ಬಂದರೆ ಅವರನ್ನು ನಾವು ಸತ್ಕಾರವನ್ನು ಮಾಡ್ತಾಯಿದ್ರೆ ಮತ್ತೆ ಮತ್ತೆ ಅವರು ನಮ್ಮ ಮನೆಗೆ ಬರ್ತಾನೆ ಇರ್ತಾರೆ. ಅದೇ ನಾವೇನಾದರೂ ಆ ಗೆಸ್ಟ್ಗಳನ್ನು ನೆಗ್ಲೆಕ್ಟ್ ಮಾಡ್ತಾ ಬಂದರೆ ಮತ್ತೆ ಮತ್ತೆ ಅವರು ನಮ್ಮ ಮನೆಗೆ ಬರೋಕ್ಕೆ ಇಷ್ಟಪಡಲ್ಲ ಅಲ್ವಾ? ಬರ್ತಾರಾ? ಇಲ್ಲ ಅಲ್ವಾ? ಅದೇ ರೀತಿ ಧ್ಯಾನ ಮಾಡುವಾಗ ಅನೇಕ ಆಲೋಚನೆಗಳು ಬರ್ತಾ ಇರ್ತವೆ. ನಾವು ಅವುಗಳ ಹಿಂದೆ ಹೋಗಬಾರ್ದು ಅಷ್ಟೇ, ಕೇವಲ ಸಾಕ್ಷೀಭೂತರಾಗಿ ಗಮನಿಸ್ತಾ ಇರಬೇಕು ಅಷ್ಟೆ. ಆಗ ತಂತಾನೇ ಆಲೋಚನೆಗಳು ಬರೋದು ನಿಲ್ಲುತ್ತೆ, ಶೂನ್ಯ ಸ್ಥಿತಿಯನ್ನು ಆದಷ್ಟು ಬೇಗನೆ ತಲುಪ್ತೀವಿ ಮಾಸ್ಟರ್ಸ್. ಹಾಗಾಗಿ ಪ್ರತಿ ಸರ್ತಿ ಧ್ಯಾನಕ್ಕೆ ಕುಳಿತುಕೊಳ್ಬೇಕಾದ್ರೆ ನಾನು ಈ ಶರೀರವಲ್ಲ, ನಾನು ಅಪರಿಮಿತ ಶಕ್ತಿಯುಳ್ಳ ಆತ್ಮ ಪದಾರ್ಥ ಎಂಬ ಅರಿವಿನಲ್ಲಿ ನಾವು ಕಾನ್ಷಿಯಸ್ನೆಸ್ಸಿಂದ ಶ್ವಾಸದ ಮೇಲೆ ಗಮನವನ್ನು ಇಟ್ಟು ಧ್ಯಾನಕ್ಕೆ ಕುಳಿತುಕೊಳ್ಬೇಕು. ನೀವು ಕಣ್ಣು ಮುಚ್ಚಿ ಎರಡು ಕೈಗಳನ್ನು ಒಂದಕ್ಕೊಂದು ಜೋಡಿಸ್ಕೊಂಡು ಎರಡು ಕಾಲುಗಳನ್ನು ಕ್ರಾಸ್ ಮಾಡಿಕೊಂಡು ಕುರ್ಚಿ ಮೇಲೆ ಅಥವಾ ಕೆಳಗಡೆ ಮ್ಯಾಟ್ ಹಾಸ್ಕೊಂಡು ಧ್ಯಾನಕ್ಕೆ ಕುಳಿತಾಗ ಪತ್ರೀಜಿ ಗುರುಗಳ ಕಾನ್ಷಿಯಸ್ನೆಸ್ಸಲ್ಲಿ ನಾನು ಧ್ಯಾನಕ್ಕೆ ಕುಳಿತುಕೊಳ್ತಾ ಇದ್ದೀನಿ ಅಂತ ಹೇಳ್ಕೊಳ್ತಾ, ನಾನು ಈ ಶರೀರವಲ್ಲ, I am not this body, I am a powerful, peaceful, strongest soul ಅಂತ ಹೇಳ್ಕೊಳ್ತಾ ಕೂತ್ಕೊಳ್ಬೇಕು. ಏನಾದರೂ ತಲೆಯಲ್ಲಿ ಆಲೋಚನೆಗಳು ಸಿಕ್ಕಾಪಟ್ಟೆ ಬರ್ತಾ ಇರ್ತವೆ ಸ್ಟಾರ್ಟಿಂಗ್ನಲ್ಲಿ, ಆವಾಗ ಏನು ಮಾಡಬೇಕು? ಶ್ವಾಸ ಗುರುವಿನ ಜೊತೆ ಗಮನವನ್ನು ಹರಿಸ್ಬೇಕು. ನಮ್ಮ ಶ್ವಾಸದ ಕಡೆ ಗಮನ ಹರಿಸಿ, ಉಸಿರು ಒಳಗಡೆ ಬರ್ತಾ ಇದೆ, ಹೊರಗಡೆ ಹೋಗ್ತಾ ಇದೆ, ಅದನ್ನೇ ಗಮನಿಸ್ತಾ ಇರಬೇಕು. ಆಲೋಚನೆಗಳು ಬರೋದು ಕ್ರಮೇಣ ಕಡಿಮೆ ಆಗ್ತಾ ಬಂದು ಕೊನೆಗೆ ಆಲೋಚನೆಗಳು ಬರದ ಸ್ಥಿತಿಯನ್ನು ನಾವು ತಲುಪ್ತೀವಿ. ಆಗ ನಮ್ಮ ಒಳಗಣ್ಣಿಗೆ, ನಮ್ಮ ದಿವ್ಯ ಚಕ್ಷುವಿಗೆ ಏನು ಕಾಣಿಸ್ತಾ ಇದೆ ಅದನ್ನು ಸೂಕ್ಷ್ಮವಾಗಿ ಸಾಕ್ಷೀಭೂತರಾಗಿ ಗಮನಿಸ್ತಾ ಕೂತ್ಕೊಂಡಿರಬೇಕು ಅಷ್ಟೇ. ಧ್ಯಾನ ಅನ್ನೋದು ನಾವು ಮಾಡೋದಲ್ಲ ಮಾಸ್ಟರ್ಸ್, ಧ್ಯಾನ ಅನ್ನೋದು ಅದಾಗದೆ ಘಟಿಸುವಂಥದ್ದು. ಏನಿದ್ರೂ ನಾವು ಧ್ಯಾನಕ್ಕೆ ಕುಳಿತುಕೊಳ್ಳೋದಷ್ಟೇ ನಮ್ಮ ಕೆಲಸ. ಪ್ರತಿದಿನ ಪ್ರತಿನಿತ್ಯ ಕೂಡ ಅವರವರ ವಯಸ್ಸಿಗೆ ಅನುಗುಣವಾಗಿ ಐವತ್ತು ವರ್ಷದವರಿಗೆ ಐವತ್ತು ನಿಮಿಷಗಳ ಧ್ಯಾನ ಅಗತ್ಯ ಇದೆ, ಇಪ್ಪತ್ತು ವರ್ಷದವರಿಗೆ ಇಪ್ಪತ್ತು ನಿಮಿಷಗಳ ಧ್ಯಾನ ಅಗತ್ಯ ಇದೆ, ಹತ್ತು ವರ್ಷದ ಮಕ್ಕಳಿಗೆ ಹತ್ತು ನಿಮಿಷಗಳ ಕಾಲ ಧ್ಯಾನ ಅಗತ್ಯ ಇದೆ. ಪ್ರತಿನಿತ್ಯವೂ ಕನ್ಸಿಸ್ಟೆಂಟಾಗಿ ಧ್ಯಾನವನ್ನು ಮಾಡ್ತಾ ಬಂದರೆ ಖಂಡಿತವಾಗಿ ಜೀವನದಲ್ಲಿ ಎಲ್ಲ ರೀತಿಯಿಂದಲೂ, ಮೆಟೀರಿಯಲಿಸ್ಟಿಕ್ ಜೀವನದಲ್ಲಾಗಿರ್ಬೋದು, ನಿಮ್ಮ ಸ್ಪಿರಿಚುವಲ್ ಜೀವನದಲ್ಲಾಗಿರ್ಬೋದು, ಎಲ್ಲ ರೀತಿಯಿಂದಲೂ ಕೂಡ ಉನ್ನತಿಯನ್ನು ಕಂಡೇ ಕಾಣ್ತೀರಾ. ಇದರಲ್ಲಿ ಯಾವುದೇ ಸಂಶಯವಿಲ್ಲ ಮಾಸ್ಟರ್ಸ್. ಹಾಗಾಗಿ ಧ್ಯಾನ ಮಾಡಬೇಕಾದ್ರೆ ಆಲೋಚನೆಗಳು ಬಂದರೆ ನೆಗ್ಲೆಕ್ಟ್ ಮಾಡಿ, ಮತ್ತೆ ನಿಮ್ಮ ಗಮನವನ್ನು ಶ್ವಾಸಗುರುವಿನ ಕಡೆ ಇರಿಸಿ.